ನಾನು ಶ್ರೀನಿವಾಸರಾವ್ ಕದಂ ಅಂತೇಳಿ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ಕೋಲಾರ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇಲ್ಲಿ ಪ್ರತಿ ತಾಲೂಕಿನಲ್ಲಿ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ನ ಅಂಗಸಂಸ್ಥೆಗಳಿದ್ದಾವೆ. ನಾವು ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಶಿವಾಜಿ ಮಹಾರಾಜರ 397ನೇ ಶಿವಾಜಿ ಜಯಂತಿಯಾಗಿದೆ. ಈ ಕಾರ್ಯಕ್ರಮವನ್ನು ನಾವು ಎಲ್ಲ ನಮ್ಮ ಮರಾಠ ಬಂಧುಗಳು ಸೇರಿ ಸರ್ಕಾರದ ವತಿಯಿಂದ ನಡೆಸಲಾದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿವಾಜಿ ಜಯಂತಿಯನ್ನು ಆಚರಣೆ ಮಾಡಿದ್ದೇವೆ. ಶಿವಾಜಿ ಜಯಂತಿಯ ಅಂಗವಾಗಿ ಈ ದಿನ ಸಂಜೆ 4 ಗಂಟೆಗೆ ಒಂದು ಸಣ್ಣ ಕಾರ್ಯಕ್ರಮ ಕಾರಂಜಿ ಕಟ್ಟೆ, ಹೆಚ್ಚಾಗಿ ನಾವು ಮರಾಠ ಹೆಚ್ಚಾಗಿರ್ತಕ್ಕಂಥ ಕಾರಂಜಿ ಕಟ್ಟೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ನಮ್ಮ ಖಾಸಗಿಯಾಗಿ. ಅದರಲ್ಲಿ ಮೆರವಣಿಗೆ ಸಹ ಇರುತ್ತೆ. ಶಿವಾಜಿ ಜಯಂತಿಯ ಕಾರಂಜಿ ಕಟ್ಟೆ 10ನೇ ಕ್ರಾಸ್ನಿಂದ ಹೊರಟು ಕೋಲಾರದ ರಾಜಬೀದಿಗಳಲ್ಲಿ ಸಂಚರಿಸಿ ಮತ್ತೆ ಕಾರಂಜಿ ಕಟ್ಟೆ ಸೇರಿಕೊಂಡು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದಾರೆ.
ನ್ಯೂಸ್ ಮಾಡೋ ತನಕ.
ನಮ್ಮ ಹೆಸರು ಸುಧಾಕರ್ ರಾವ್ ಜಾಧವ್ ಅಂತ.
ಕಚ್ಚಾ ವಿಡಿಯೋ
ಅವರು ಮಾತಾಡಿದಾಗಲೇ ಇಲ್ಲಿ ಯಾವ ಒಂದು ದೊಡ್ಡ ಅಧಿಕಾರಿಗಳು ನಮಗೆ ಸ್ಪಂದಿಸಕ್ ಬಂದಿಲ್ಲ. ನಮಗೆಲ್ಲ ಮರ್ತೋಗಿದ್ದಾರೆ. ನಾವು ತುಂಬಾ ಕಮ್ಮಿ ಇರೋದಕ್ಕೆ ಅವ್ರಿಗೆಲ್ಲ ಏನು ಗೊತ್ತಾಗ್ತಾ ಇಲ್ಲ. ಅದೇ ಬೇರೆ ಯಾರಾದರೂ, ನಾನು ಕ್ಯಾಸ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಒಂದು ದಿನ ಅಲ್ಲ, ಮುಕ್ಕಾಲು ಪೂರ್ತಿ ದಿನಾನು ಅವ್ರಿಗೆ ಪರ್ಮಿಷನ್ ಕೊಡ್ತಾರೆ, ಲಾರಿ ತುಂಬಿಸ್ಕೊಂಡು ಇದು ಮಾಡ್ತಾರೆ, ಡ್ಯಾನ್ಸ್ಗಳು ಆಡ್ತಾರೆ. ಅವ್ರಿಗೆಲ್ಲ ಒಂದಿನ ಎಲ್ಲ ಪರ್ಮಿಷನ್, ಎರಡು ರೋಡನ್ನು ಬ್ಲಾಕ್ ಮಾಡ್ತಾರೆ, ಆ ಕಡೆ ಈ ಕಡೆ ಎಲ್ಲನೂ. ಬಸ್ ಸ್ಟ್ಯಾಂಡಲ್ಲಿ ಒಂದು ಬಸ್ ಇಲ್ಲ ಅವತ್ತು. ಅದನ್ನೆಲ್ಲ ಯಾರು ಖಂಡಿಸೋರಿಲ್ಲ. ಅದು ಇಲ್ಲಿ ಗೊತ್ತಾಗ್ತಾ ಇದೆ, ನಾವು ಅಷ್ಟೊಂದು ಹೀನವಾಗಿದ್ದೀವಂತ ಒಂದು ಉದಾಹರಣೆ ಕೊಡ್ತೀನಿ ಸರ್. ಇಲ್ಲ. ನೋಡಿ, ಇವತ್ತು ಯಾವೊಂದು ಅಧಿಕಾರಿನೂ ಬಂದಿಲ್ಲ. ನಮ್ಮ ಇವರು ರಮಣೋಜಿರಾವ್ ಇದ್ರು, ಅವಾಗ ಪ್ರತಿ ಒಂದು ಅಧಿಕಾರಿಗಳು ಬರ್ತಾ ಇದ್ರು. ಇವತ್ತು ಒಂದು ಅಧಿಕಾರಿನೂ ಇಲ್ಲ ಇಲ್ಲಿ. ನಮ್ಗೆ ನೋವಾಗ್ತಾ ಇದೆ.